Hello, ನಮಸ್ಕಾರ. ಸಿಂಪಲ್ ರೆಸಿಪೀಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? Thank you so much, ನನಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಪ್ರೀತಿ ಹೀಗೆ ಇರಲಿ. ನಾನು ನಿಮಗೆ ಇವತ್ತು ರಾಗಿ ರೊಟ್ಟಿನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಯಾವಾಗಲೂ ನಾವು ಉಕ್ಕುರ್ಲೈಕೊಂಡು ರೊಟ್ಟಿ ಮಾಡಿರ್ತೀವಿ. ಇವತ್ತು ನಾನು ಉದ್ಕ ಮುದ್ದೆ ಮಾಡಿದ್ದೆ. ಆವಾಗ ನನಗೆ ಸ್ವಲ್ಪ ಮುದ್ದೆ ಮಿಕ್ಕಿತ್ತು ಮಧ್ಯಾಹ್ನಕ್ಕೆ, ಅದನ್ನೇ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮುದ್ದೆಗೆ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ನೋಡಿ, ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಎಲ್ಲನೂ ಚಪಾತಿ ಥರ ಉಂಡೆ ಮಾಡಿ ಎತ್ತಿಟ್ಕೋಬಾರ್ದು. ನಾವು ಮಾಡ್ತಾ ಒಂದು ರೊಟ್ಟಿ ಆದಮೇಲೆ ಇನ್ನೊಂದು ರೊಟ್ಟಿಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಂಡು ಇಟ್ಕೋಬೇಕು. ಯಾಕಂದರೆ ರಾಗಿ ಹಿಟ್ಟು ನೀರಾಗಿಬಿಡುತ್ತೆ, ಅದು ತೆಳುವಾಗ್ಬಿಡುತ್ತೆ, ಹಿಟ್ಟು ಉದ್ದಕ್ಕಾಗೋದಿಲ್ಲ. ಅದಕ್ಕೆ ನಾವು ಅವಾಗವಾಗಲೇ ಮಾಡ್ಕೊಬೇಕು. ನೋಡಿ, ಈ ಥರ ರೌಂಡಿಗೆ ಉದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಮಾಮೂಲಿ ನಾವು ಉಕ್ಕುರ್ಲೊಯ್ಕೊಂಡು ಹೇಗೆ ಮಾಡ್ತೀವೋ ಅದೇ ರೀತಿಯೇ ರೊಟ್ಟಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ತಣ್ಣನ ಮುದ್ದೆನ ತಿನ್ನೋಕ್ಕೆ ಯಾರಿಗೇ ಆಗಲಿ ಇಷ್ಟ ಆಗಲ್ಲ ಅಲ್ವಾ? ಆವಾಗ ನಾವು ಸುಮ್ಮನೆ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ಇದನ್ನು ನಾವು ರೊಟ್ಟಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ನೋಡಿ. ಹಾಗೆ ನೀವು ಇದನ್ನು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you so much.